ನಡಿ ಗಾಯತ್ರಿ, ಊಟನಾರು ಮಾಡು.
ಅಯ್ಯೋ, ಮಾಡ್ಕೊ ಬಂದೆ ಕಣಕ್ಕ. ಏನು ಅಂಗಡಿಗೆ ಹೋಗಿಲ್ವಾ?
ಇಲ್ಲ, ಹೋಗಿದೆ. ತರಕಾರಿ ಎಲ್ಲ ಖಾಲಿ ಅದು. ಒತ್ಲಂತೇನೆ ಒತ್ತು ಖಾಲಿ ಅದು ಅಲ್ಲ, ಅದಕ್ಕೆ ಬಂದೆ.
ಪರವಾಗಿಲ್ಲ ಬಿಡು, ಚೆನ್ನಾಗಿ ಓಡ್ತವೆ ಅಲ್ವಕ್ಕ?
ಏನೋ ತಕ್ಕ ಮಟ್ಗೂ ಓಡ್ತವೆ ಕಣವ.
ಅಯ್ಯೋ, ಏನು ತಕ್ಕ ಮಟ್ಕೇನು, ಚೆನ್ನಾಗಿ ಓಡ್ತಬೇಕಂತ ಹಾಕು. ಎಲ್ಲರೂ ಮಾತಾಡ್ಕೊತಾರೆ, ಒಳ್ಳೆ ಗಂಗೆ ಅಂಗಡಿ ತರಕಾರಿ ಚಂದ ಪ್ರೆಸ್ ಆಗಿರ್ತವೆ, ಪ್ರೆಸ್ ಆಗಿರ್ತವೆ ಅನ್ಕೊಂಡು ಫೇಮಸ್ ಆಗಿ ಹೋಗಿದ್ದಕ್ಕೆ ತಾಕು. ಇನ್ನೇನು ನಿನಗೆ? ಹಾಂ.
ಅಯ್ಯೋ, ನಾನು ತರೋದಿಲ್ವವ್ವ. ಅಯ್ಯೋ, ಎಷ್ಟು ಕ್ವಾಲಿಟಿಗಿರೋ ತರೋದು ಗೊತ್ತಾ ನಾನು? ನೀನು ಏನಾರು ಅನ್ಕೊ, ನಾವು ಲೋ ಕ್ವಾಲಿಟಿ ತರಕಿಲ್ಲ ಕಣವ ಅಂಗಡಿಗೆ. ಯಾಕೆಂದ್ರೆ ಬೇಕಾದ್ರೆ ಕಾಸು 1 ರೂಪಾಯಿ 2 ರೂಪಾಯಿ ಜಾಸ್ತಿ ತಗೊಳ್ಳೋದಾಗ್ಲಿ, ಕ್ವಾಲಿಟಿ ಕೇಳ್ತಾರೆ ಜನಗಳಲ್ವಾ? ಬೇಕಾದ್ರೆ 2 ರೂಪಾಯಿ 1 ರೂಪಾಯಿ ಮಕ ನೋಡೋಕ್ಕಿಲ್ಲ, ಕೊಡ್ತಾರೆ. ಕ್ವಾಲಿಟಿ ಚೆನ್ನಾಗಿರ್ಬೇಕಲ್ವವ? ಅದಕ್ಕೆ ನಾವು ಕ್ವಾಲಿಟಿಗಿರೋದನ್ನ ತರೋದು ಕಣ್ಮಗ. ನೀನೇನಾರು ಅನ್ಕೋ. ನಾವು ಕ್ವಾಲಿಟಿ ಇಲ್ದರೆ ನಾನು ಚೆನ್ನಾಗಿರೋವೆ ಹೇಳ್ಬಿಟ್ಟಿನಿ ನಾನು. ತರುವಾಕರೆ ಅಣ್ಣನವೇ ತಂದಾಕ್ತಾನಲ್ಲ ಅಂಗಡಿಗೆ, ಅವ್ನಿಗೆ ಹೇಳಿನಿ, ಅಣ್ಣ ಚೆನ್ನಾಗಿರೋ ತಂದಾಕ್ಬೇಕು ಕಣಣ್ಣ ಅಂತ. ಅವನು ಹಂಗೆ ತಂದಾಕ್ತಾವನೆ, ಸುಮ್ಮನೆ ಇಲ್ದವ್ದು ಹೇಳೋದಲ್ಲ.
ಉಂಕ ಸುಮ್ಕಿರಕ್ಕ, ಚೆನ್ನಾಗಿರೋ ತರಬೇಕು ಕಣ. ಅಕ್ಕ, ಏನು ಹೇಳ್ಬೇಕು ಬ್ಯಾಡವೋ ಗೊತ್ತಿಲ್ಲ. ನಿಜವಾಗ್ಲೂ ಅಲ್ಲ, ಇವನು ನಿಮ್ಮ ಬಾವ ಕಮ್ಲಿಗೆ ಏನಷ್ಟು ಅಪ್ಪ ಇತ್ತು ಕನಕ ಕರಿ ಕವರಲ್ಲಿ. ಮಟನ್ನ 2 ಕೆಜಿ 3 ಕೆಜಿ ಮಟನ್ ತಗೊಂಡೋಗಿ ಕೊಡ್ತಾನಲ್ಲ ಇವನು. ಹಿಂಗ ಬುದ್ಧಿ ಕಲಿಯೋದು ನಿಮ್ಮ ಬಾವ. ಅದೇನೋ ಕಣೆ ಬಾಡ ಕಣೆ, ಏನೋ ಕಣೆ ಬಾಡ ತಂದ್ಕೊಟ್ಟ ಕನಕ. ಒತ್ಕೊ ಬಂದಿದ್ದ ಒಂದಿಷ್ಟು ಅಪ್ಪ ಬ್ಯಾಗ. ಏನು ಕರಿ ಕವರಲ್ಲಿ ಏನೋ 5 ಕೆಜಿ ಹಿಡಿಯೋದೋ ಏನೋ ಅಕ್ಕ, ಅಷ್ಟು ಅಪ್ಪ ಹೊತ್ಕೊ ಬಂದದೇನು ಚಿಕನು ಮಟನ್ ಏನೋ ತಂದ್ಕೊಟ್ಟಿರ್ಬೇಕನಕ. ಆಮೇಲೆ ಗಮ್ಮಂತಿತ್ತು, ಅಡುಗೆ ಮಾಡಿದ್ಲಲ್ಲ, ಗಮ್ಮಂತಿತ್ತು. ಆ ಗೊತ್ತಾಯ್ತು ಮಟನ್ ಅಂದ್ಬಿಟ್ಟು.
ಅಲ್ಲ, ನೀನು ಹೇಳ್ತೀಯಲ್ಲ, ಅಕ್ಕಪಕ್ಕದಲ್ಲಿ ನಮಗೆ ಹಂಗೆ ಅನ್ಸಕ್ಕಿಲ್ಲ. ಇವ್ರ ನಾಟಕಗಳು ನೋಡಿ ಅಸಹ್ಯ ಆಗ್ಬಿಟ್ಟದ ನನಗೆ. ಅಲ್ಲ, ಈ ಮುಂಡೆಗೆ ಮಾನ ಮರ್ವದಿಲ್ವಾ? ನನ್ನ ಗಂಡನ್ನ ತಿನ್ಕೊಳಂಗೆ ಮಾಡಿದ್ಲು ಲೋಪರ್ ಮುಂಡೆ. ಆ ಮುಂಡೆಗೇನು ಕೇಳಿ ಬಂದಿರೋದು ಮಲಗ್ರ ಹೋಗೋರೋಗ. ಅಲ್ಲ, ತಿಂದಿಡ್ ತಗೊಂಡು ಏನು ಕಾಸ್ಗೇನಾಗಿರೋದು ಗೇಯ್ತಾಳಲ್ಲ, ಒಂದು ದಿವಸ ತಪ್ಪಿಸ್ಕೊಳ್ದಂಗೆ ಕೆಲ್ಸಕ್ಕೆ ಹೋಯ್ತಾಳಲ್ಲ, ದುಡ್ಡು ಏನು ಮಾಡ್ಕೊಂಡಳು? ಅವನ ಕೈಲಿ ತರ್ಸ್ಕೊಂಡು ತಿನ್ಬೇಕಾ?
ನೀನು ಏನಾರು ಅನ್ಕೋಕ, ಹಿಂಗೆ ಅಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಕೆಂಪಕ್ಕನಿಗೂ ಬುದ್ಧಿ ಇಲ್ಲ ಬಿಡು.
ಬುದ್ಧಿ ಇಲ್ಲ ಮತ್ತೆ ಅವಳಿಗೆ? ಬುದ್ಧಿ ಇದ್ದಿದ್ರೆ ಈ ಥರ ಮಾಡ್ತಿದ್ಲ? ಅಲ್ಲ, ಈ ಥರ ಕೆಲಸ ಮಾಡ್ತಿದ್ಲ ಹೇಳು? ಅವ್ಳ ಕಳ್ಳಾಟ ಏನು ಇವತ್ತಿನ ನಡೀತಾ ಇದ್ದದ? ಅವಳು ಆವಾಗ್ಲಿಂದ ನಡೀತಾ ಇದೆ ನೋಡಿ, ಹೆಂಗ್ ತರ್ಸ್ಕೊಂಡು ಹೆಂಗ್ ಇದು ಮಾಡಿದ್ಲು ಅಂತ. ನನಗೂ ಅನ್ಕೊಂಡೆ ನಾನು, ವಾತ ನಮ್ಮ ಬಾವ ಅಲ್ಲಿ ಬಂದನ, ನಾನು ಎದುರುಗಡೆ ನಾನು ಇತ್ತಿದ್ದ ಅಂಗಡಿಗೆ ಹೋಯ್ತಿದ್ದೆ, ಅವ್ನು ಹತ್ತಿನ ಬತ್ತಿದ ಕವರ್ ಇಟ್ಕೊಂಡು ನಾನು ನೋಡ್ನಿಲ್ವಾ?
ಅಲ್ಲ ಕನಕ, ನಿನಗೆ ತಂದು ಕೊಡ್ಲೇಳು? ನನ್ನ ಆದ್ನೇನೋ ಒಂದು ಏನಾರು ಒಂಚೂರು ಕನೀಕರಣ ಅನ್ನೋದಿದ್ರೆ ನಿನಗೆ ತಂದು ಕೊಡ್ಬೋದು ತಾನೆ, ಅವಳಿಗೆ ಯಾಕೆ ತಂದು ಕೊಟ್ಟನು?
ಅವಳಾರ ಅಲ್ಗಿಸ್ಕೊಂಡು ಮೈ ತೋರ್ಸ್ಕೊಂತಿರ್ತಾಳೆ, ಅದಕ್ಕೆ ತಂದ್ಕೊಡ್ತಾನೆ ಅವನಿಗೆ. ಅವಳಿಗೆ ನನ್ನ ಹತ್ರ ಬಂದ್ರೆ ಯಾಕೆ ಕೊಡದೆ ಸಿಗ್ತವೆ ಅಂತ ಗೊತ್ತಲ್ಲ ಅವನಿಗೆ. ರುಚಿ ನೋಡೋಣಲ್ಲ ಅಲಿಯ, ಅದ್ಕಂಗೆ ಆಡ್ತಾನೆ ಲೋಪರ್ ನನ್ನ ಮಗ. ಅವನ ಮನೆ ತಗ ಸೇರ್ಸೋಣ ನಾನು, ಗೊತ್ತಿಲ್ವಾ ನನಗೆ ಅವನೆಂತ ಲೋಪರ್ ನನ್ನ ಮಗ ಅಂತ? ನಾನು ಅವ್ರ ಮನೆ ಒಳಗೆ ಕಾಲು ಮಡಗಿದ್ದಾನ ಒರ್ಸ್ಕೊಂಡು ಹಬ್ಬದಲ್ಲಿ. ನಮ್ಮ ಅಕ್ಕ ಅಷ್ಟೊಂದು ಆಗಿರೋದ್ಲು, ನಾನು ಹೋಗ್ಲಿಲ್ಲ, ನಾನು ಹೋಗ್ಲಿಲ್ಲ.
ಕೆಂಪಕ್ಕ, ನೀನು ಮಾತಾಡಕ್ಕಿಲ್ವಕ್ಕ?
ಯಾವಳು ಮಾತಾಡಿದ್ರೆ ನನಗೆ ಮಾತಾಡ್ತಾರೆ ಏನೋ, ನನ್ನ ತಲೆಗೆಡ್ಸ್ಕೊಳಕ್ಕೆ. ನೀನು ಏನಾರು ಅನ್ಕೋ, ನಾನು ಕೇಸ್ ಹಾಕಿವ್ನಿ ನಮ್ಮ ಅಪ್ಪನ ಮನೆ ಆಸ್ತಿ ಮೇಲೆ. ನೀನು ಕೊಟ್ಟು ಮುಚ್ಕೊಂಡೇನು. ಅವರು ಇಷ್ಟೆಲ್ಲ ಮಾಡಿದ್ಮೇಲೆ ನಾನು ಸುಮ್ಮನೆ ಇರೋಕ್ಕಾಗದವ? ಒಂದು ಹಬ್ಬ ಕರೆಯಕ್ಕಿಲ್ಲ, ಒಂದು ಹುಣ್ಣಿಮೆ ಕರೆಯಕ್ಕಿಲ್ಲ, ಒಂದು ಯಾವ್ದಕ್ಕೂ ಇಲ್ಲ. ಬದುಕಿದೀಯಾ ಸತ್ತಿದೀಯಾ ಅಂತ ನೋಡಕ್ಕಿಲ್ಲ. ಒಯ್ದನ್ ಕಟ್ಕೊಂಡು ನಾನು ವನವಾಸತ್ತೇನೆಲ್ಲ ಯಾವನಾರು ತಿರ್ಗಿ ನೋಡಿದಾನ ನನ್ನ ತಮ್ಮದಿರು? ಇಲ್ಲ ಅವ್ರು ಎಡ್ತಿರ್ ತಿರ್ಗಿ ನೋಡಿದಾರೋ? ಹಬ್ಬಕ್ಕೆ ಬಂದು ನಾನು ಹೋಗ್ನಿವರ, ನಾನು ನಮ್ಮ ಅಕ್ಕ ಬಿಜಿ ಇರ್ತಾಳೆ ತಾಡು ಅನ್ಕೊಂಡು ತಿಂಡಿ ತಗೊಬಂದು ಕೊಡೋರ.
ಇಲ್ಲ ಯಾವಾಗಾರೇ ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು, ಉಂಡ ತಿಂದ, ನಿನ್ನ ಕಷ್ಟದಲ್ಲಿದೆಯೋ ಸುಖದಲ್ಲಿದೆಯೋ ಅಂತ ಯಾವನಾರು ಕೇಳಿದ ನಮ್ಮನ್ನ? ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ನಾವ್ಯಾಕೆ ತಾಯಿ ತಲೆ ಕೆಡ್ಸ್ಕೋಬೇಕು? ನೀನು ಏನಾರು ಅನ್ಕೋ, ನನಗೆ ಸರಿಯಾಗಿದ್ರೆ ಸರಿ, ಸರಿ ತಪ್ಪು ನಾನು ಯಾವ್ದಕ್ಕೂ ನಾನು ಇದು ಮಾಡೋಕ್ಕಿಲ್ಲ ನಾನು.
ಆದ್ರೂ ನೀನು ಏನಾರು ಅನ್ಕೋ, ಆ ಕಮ್ಲಿ ಮಾತ್ರ ನಿಮ್ಮ ಅಕ್ಕ ಬಿಡಕ್ಕಿಲ್ಲ ಕಣವ. ಅದೇನು ಕೊಟ್ಟಿದ್ದಾಳೋ ಏನೋ ಕಾಣೆ. ಅಲ್ಲ, ಅಕ್ಕನಿಗೆ ನಿಮ್ಮ ಅಕ್ಕನ ಸ್ವಲ್ಪ ಬುದ್ಧಿ ಇಲ್ವಾ? ಮೊದಲೇ ಅವಳು ಸರಿ ಇಲ್ಲ ಚೆಂಗ್ಳು ಅಂತದ್ರಲ್ಲಿ ಅವಳನ್ನ ಮನೆ ಒಳಗೆ ಬಿಟ್ಕೋತಾರ.
ಹೆಂಗಾರ ಮನೇಲಾರು ಬಿಟ್ಕೊಳ್ಳಿ, ಎಲ್ಗಾರು ಬಿಟ್ಕೊಳ್ಳಿ, ನಮಗೇನು ಥೂ. ನಿಜವಾಗ್ಲೂ ನೀನು ಏನಾರು ಅನ್ಕೋ, ಅವ್ರುಗಳು ಸುದ್ದಿನೇ ನಾನು ಮಾತಾಡೋಕ್ಕಿಲ್ಲ. ನಮ್ಮ ಅಕ್ಕ ಎಲ್ಲಿ ಮಾತಾಡ್ತಿದ್ದಾಳು? ಬಂದಿದ್ಲು ಕರ್ಕೊಂಡು ನ್ಯಾಯ ಮಾಡೋಕ್ಕೆ ತಮ್ದಿರ. ನಾನು ಹೇಳ್ಬಿಟ್ಟೆ, ನಾನು ನಿನಗೆ ಬೇಡದವ್ರು ನೀನು ತಗೊಬಿಡಕನವ, ನನಗೆ ಬೇಕು ನಾನು ತಗೋತೀನಿ ಅಂತ ಯಾವಾಗ ಅಂದೆ, ಆವತ್ತಿಂದ ಮಾತು ಬಿಟ್ಬಿಟ್ಟಾಳೆ. ಬಿಡ್ಲಿ ಬಿಡು, ಬಿಟ್ರು ಬಿಡ್ಲಿ ಬಿಡು, ಅವಳಿಗೆ ಬೇಡದವ್ರು ಇರಲಿ, ನಾನು ತಗೋತೀನಿ, ನನಗೆ ಬೇಕು. ಅವಳಿಗಾರೆ ಇಬ್ಬರು ಗಂಡು ಮಕ್ಳವ್ರೆ ತಂದಾಕ್ತಾರೆ, ನಮ್ಗೆ ಯಾರು ತಂದಾಕರು? ಯಾರವ ತಂದಾಕರು ಹೇಳಿ ನೀನೇ. ನಮ್ಗೆ ಯಾರು ತಂದಾಕರು? ನಮ್ಮ ಕಷ್ಟ ನಮ್ಗೆ ಗೊತ್ತಲ್ಲ. ಈಗ ನಿನ್ ಕಂಡಂಗೆ ಎದ್ದು ಬಿದ್ದು ಅವಳಾರೆ ಊರು ತಿರ್ತಾಳೆ ನಮ್ಮ ಅಕ್ಕ. ಹೆಂಗೋ ಸೊಸೆಯರು ಒಳ್ಳೆಯವ್ರು ಸಿಕ್ಕಿದ್ರು, ಗಂಡು ಮಕ್ಕಳು ಎಲ್ಲ ಕೇಳ್ಕೊಂಡು ಅವ್ರು ಏನ್ಬಿಟ್ಟು ಅವಳೇನೋ ಹೆಂಗಾರು ಸುತ್ಕೊಂಡು ನಿಂತ್ಕೊಂಡ್ರೆ ಆಯ್ತದ, ನಮ್ಗೆ ಆದದ ಇರೋದ್ರಿಂದ ಇದನ್ನು ನಾನು ನೇರ್ಪ್ ಮಾಡಬೇಡ್ದವ.
ಅಯ್ಯೋ ಅಕ್ಕ, ನಿಜವಾಗ್ಲೂ ಹೊಟ್ಟೆ ಉರಿ ಮಾಡಕ್ಕಿಲ್ಲ ನಾನು. ನಿಜ ಅಕ್ಕ, ನನಗೆ ನಿಜವಾಗ್ಲೂ ನಿಮ್ಮ ಅಕ್ಕನ ಸೊಸೆಯರು ಅಕ್ಕ ಒಂದು ದಿವಸ ಹೊಡೆದಾಡಕ್ಕಿಲ್ವಲ್ಲಕ್ಕ ಅವರು. ಹೆಂಗ ಅವರೇ ನೋಡು. ಅದಕ್ಕೆ ಕೆಂಪಕ್ಕನಿಗೆ ಎಷ್ಟೇ ಆದ್ರೂ ಹಂಗ ಅವರಲ್ಲ ಅಂದ್ಬಿಟ್ಟು ಹಂಗೆ ದಿಮಾಕಾಡೋದು ನಿನ್ ಕುಟೆ.
ಅವಳು ಹೆಂಗಾರ ಇರ್ಲಾರ ಮನೆಯವ್ರು ನಮಗೇನು ಅವ್ರು ಕಟ್ಕೊಂಡು ಅದು ಹೆಂಗಾರ ಅಲ್ಲಿ. ನಾನು ಹೇಳೋದೊಂದು ಏನು ಗೊತ್ತ ಮಗ, ನನಗೆ ಸರಿಯಾಗಿದ್ರೆ ಸರಿ ಕಣ್ಮಗ, ನಿಜವಾಗ್ಲೂ ಇಲ್ಲ ನಾನು ನನ್ನ ತಲೆಗೆಡ್ಸ್ಕೊಳಕಿಲ್ಲ ನಾನು. ಅವಳು ನ್ಯಾಯ ಈಗ ಎಲ್ಲಾರೇ ಹೋಗಿರ್ಲ, ಅವಳನ್ನೇನು ಮದುವೆ ಮಾಡಿತಿಲ್ಲ, ಹೋಗಿ ಕೊಡೋಗಿ ಅವಳಿಗೆ ಅವಳ ಪಾಲ್ನಾಸ್ತಿ ಏನಿರೋದು ಕೊಟ್ಬಿಡಿ ಅಂತ ಹೇಳ್ಬೇಕು ತಾನೆ ಅವಳು. ಅದು ಬಿಟ್ಬಿಟ್ಟು ನ್ಯಾಯ ಮಾಡಕ್ಕೆ ಕರ್ಕೊಬಂದವಳೆ. ಅದಕ್ಕೆ ನಾನು ಯಾವಾಗ ನನ್ಗೆ ಬೇಕು ನಾನು ತಕಡೆ ತಗೋತೀನಿ, ನಿನ್ನ ಇಷ್ಟ ನೀನು ತಕೋ, ಕಷ್ಟ ಇದ್ರೆ ನಿನ್ಗೆ ಬ್ಯಾಡ್ದಾರ ಬಿಟ್ಬಿಡು ಅಂತ ನಾನು ಯಾವಾಗ ಅಂದೆ, ಕ್ವಾಪತ್ಬಿಡ್ತು ನೋಡಿ ಹಂಗೆ ಅಂದ್ಬಿಟ್ಲು ಅಂದ್ಕೊಂಡು ಆವತ್ತಿಂದವ ನನ್ನ ಕಂಡ್ರೆ ಸಾಕು ಅತ್ತಾಗಿತ್ತಾಗ ಬೇಕಾ ಬಿಟ್ಟಿಯಾಗಿ ಯಾವಾಗಾರೆ ಡೈರೆಕ್ಟಾಗಿ ಸಿಕ್ಕಿದ್ರೆ ಎಲ್ಲಿಗೋಯ್ತಿದೀವ ಅಂತ ಕೇಳ್ತಾಳೆ, ಇಲ್ದಾರೆ ಏನೂ ಇಲ್ಲ. ಕೇಳೋರು ಕೇಳಿ, ಕೇಳ್ದಾರೆ ಇರಲಿ ಬಿಡು, ಅದಕ್ಕೇನಂತೆ ಈಗ ಏನು ಏನು ಕೇಳ್ದಾರೆ ಇರಲಿ ಬಿಡು, ನಾನು ಅದಕ್ಕೆಲ್ಲ ನನ್ನ ತಲೆನೂ ಕೆಡ್ಸ್ಕೊಳಕಿಲ್ಲ ನನ್ನ ಕಣ್ಮಗ, ನೀನೇನಾರ ಅನ್ಕೋ. ಅದೇನು ಅಲ್ಲಿ ಏನು ಪರವಾಗಿಲ್ಲ ಹಾಕು, ಏನೇನು ಆರ್ಮೇರು ಹೋಯ್ತಿದ್ದಿಲ್ಲ.
ಹಂಗಲ್ಲ ಕನಕ, ನಿಮ್ಮ ಸುಬ್ಬ ಅವನಿಗೂ ಬುದ್ಧಿ ಬೀಳ ಬುದ್ಧಿ ಇಲ್ಲ ಕದ್ಬಿಡು. ಹೋಗೋಗಿ ಅಂತ ಗುರ್ಸಟ್ಟಿ ಸವ ಸವ ಮಾಡೋದು ಮಾನ ಮರ್ವದಿ ಬೇಕು ತಾನೇ. ನೀನು ಏನಾರು ಅನ್ಕಕ ನಿಜವಾಗ್ಲೂ ಅವಳೆ ಅಂತವಳು ಗೊತ್ತವಳು ಅಂತವಳಾಗಿರೋದಕ್ಕೆ. ಇಲ್ಲಾಂದ್ರೆ ನಿನ್ನ ಗಂಡ ಸಾಯಂಗೆ ಇಲ್ಲ ಸುಮ್ಕಿರು. ಅವಳು ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಿದ್ರೆ ಆ ಅಣ್ಣ ಎಲ್ಲ ಆಲ್ಟೆಟಾಗಿ ಯತ್ನೆ ಮಾಡಿ ಸಾಯ್ತಿದೆ. ಆದರೆ ಪರಿಜ್ಞಾನ ಇಲ್ದನೆಯ ಇವಕ್ಕ ಅವಳನ್ನ ಏನು ಸ್ವಂತ ತಂಗಿಗಿಂತ ಹೆಚ್ಚಾಗಿ ನಿನ್ನೆ ಆಸೆ ಮಾಡಕ್ಕಿಲ್ಲ ಕನಕ, ಅಷ್ಟು ಮಟ್ಟಿಗೆ ಆಸೆ ಮಾಡ್ತದೆ. ಹಾಂ, ನೀನು ತಾನೇ ಸ್ವಂತ ತಂಗಿ, ನನಗೆ ಒಂದೊಂದ್ಸತಿ ಅನುಮಾನ ಬಂದ್ಬಿಡ್ತದೆ. ಎಲ್ಲ ಕಮ್ಲಾಕ್ನೇನೋ ನಿನ್ನ ಅವರು ಸ್ವಂತ ತಂಗಿ, ನೀನೆಲ್ಲ ಬಾಡಿಗೆ ತಂಗಿ ಏನೋ ನಂಗೆ ಆಯ್ತದೆ ನಿಜವಾಗ್ಲೂ ಕನಕ. ಹಿಂಗೆ ಅಂತಾಳೆ ಅಂತ ಬೇಜಾರು ಮಾಡ್ಕೊಬೇಡ.
ಏನಾರು ಮಾಡ್ಕೊಳ್ಳಾಕ ನಮ್ಗೆ ಏನು, ನನ್ನ ನಿಜಕ್ಕೂ ಅವ್ರ ಸುದ್ದಿನೂ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ ಕಣ್ಮಗ.
ಮಾಡ್ಕೊಂಡವನೇ ಕತೆ ಹಾಕಕ, ಮಾಡ್ಕೊಂಡವನೇ ಕತೆ.
ಅವಳೆ ಯಾವನ್ನಾರು ಮಾಡ್ಕೊಳ್ಳಾಕು ಮುಂಡೆ ಮಾನ ಮರುವುದಿಲ್ಲ ಮುಂಡೆ. ಥೂ, ಅಲ್ಲ ನಾನು ಹೇಳೋದು, ನಮ್ಮ ಅಕ್ಕ ಯಾಕೆ ಬಿಟ್ಟು ಅಷ್ಟು ಮಟ್ಟು ಸದ್ರ ಕೊಟ್ಟಿದ್ದಾಳು? ಅವ್ರ ಮನೆ ಗಂಟ ಬಾರ್ ತಂದು ಕೊಡೋ ಗಂಟವ ಈಗ ರಾಜರಷ್ಟು ರೋಡಲ್ಲಿ ಇಟ್ಕೊಬಂದು ಕೊಟ್ಟತ್ತಾನೆ. ಕೇಳ್ಬೇಕು ಇವಳು, ಯಾಕೆ ಏನು ಯಾಕೆ ತಗೋದಿ ಯಾಕೆ ಕೊಟ್ಟಿ ನೀನು ಅಂತ.
ಅವಳೇನು ತರ್ಸ್ಕೊಂಡು ತರ್ಸ್ಕೊಂಡು ತಿಂತಾಳೆ.
ಪಾಠ ಬಿಟ್ಟೋಳೆ ಕನಕ, ಕಿತ್ತಿ ಕಿತ್ತಿ ದುಡ್ಡ ನಿಮ್ಮ ಭಾವಂತಾವು ಪಾಠ ಬಿಟ್ಟೋಳೆ. ಅದಕ್ಕೆ ಸುಮ್ಕಿರು, ಅವಳು ಪಾಠ ಆಗಿರೋದಕ್ಕೆ ಅವಳು ಹಂಗೆ ಇದು ಮಾಡೋದು. ತೂ ಸರಿ ಗಂಡಸ್ರತಾವು ಅದು ಹೆಂಗೆ ತರ್ಸ್ಕೊಂತೀನಿ ಅದು ನಾಚಿಕಿಲ್ದಾನೆ. ಅಯ್ಯಪ್ಪ, ಸುಮ್ಮ ಸುಮ್ಮನೆ ತಂದು ಕೊಟ್ಬಿಟ್ಟಾನ ಸುಬ್ಬಣ್ಣ. ಮೊದಲೇ ಕಂಜೂಸೋನು, ಏನೋ ಸಂಬಂಧ ಇರೋದಕ್ಕೆ ಅಂತ ಹಾಕು, ಇಲ್ದ ಹೋಗಿರ ಆಯ್ತಿತ್ತ.
ಯಾವ ಸಂಬಂಧನಾದ್ರು ಮಡಿಕೊಳ್ಳಿ, ಏನಾದ್ರು ಮಡಿಕೊಳ್ಳಿಕಂತ ನೀನು ಏನಾರು ಅನ್ಕೋ, ನಾನು ಅವ್ರ ಸುದ್ದಿಗೆ ಒಯ್ಕಿಲ್ಲ. ಏನು ಇಲ್ದಾನೆ ಬಂದನ, ಹಂಗೆ ಹೊತ್ಕೊ ಬರ್ತಾನೆ ಅಂದ್ರೆ ಸಂಬಂಧ ಇಲ್ದಾನೆ ಹೊತ್ಕೊ ಬಂದನ, ಅವನಿಗೇನು ಹುಚ್ಚ ಸುಮ್ ಸುಮ್ಮನೆ ಹೊತ್ಕೊ ಬಂದು ಕೊಡಕ್ಕೆ ಅವಳಿಗೆ.
ಎದ್ದು ಬಿದ್ದು ಎದ್ದು ಬಿದ್ದು ಎಷ್ಟೊತ್ತಿನಲ್ಲೇ ನಿಮ್ಮ ಅಲ್ತಾವ ನಿಮ್ಮ ತೋಟತವೆ, ನಿಮ್ಮ ಅಕ್ಕರ ತೋಟತಾವ, ನಿಮ್ಮ ಅಕ್ಕರು ಅಲ್ತವೆ ಅಂತ ಕನಕ. ಹಂಗಾದ್ರೆ ಹಂಗೆ ಕೆಂಪಕ್ಕನ ಬುದ್ಧಿ ಬಿಡ್ವಾ. ಒಂದ್ಸತಿ ಸರಿಲ್ಲ ಅಂತ ಅಂದಮೇಲೆ ಎಲ್ಲಿ ಇಡಬೇಕು ಅಲ್ಲಿ ಇಡ್ಬೇಕು ತಾನೆ, ಒಂಚೂರು ಬುದ್ಧಿ ಇಲ್ಲಕದ್ ಬಿಡು.
ಏನಾರು ಮಾಡ್ಕೊಳ್ಳಕ್ ನಮ್ಗೆ ಏನಂತೆ, ಒತ್ಕೊ ಈಗಲೇ ಕರ್ಕೊಂಡು ಹೋಗ್ಲೇಳು. ತಲೆಗೆಡ್ಸ್ಕೊಂಡ ನಾನು ಮಾತಾಡ್ಸೋಣ ಮುಂಡೆ ಅವಳನ್ನ ಲೋಪರ್ ಮುಂಡೆ ಗುರ್ಸಟಿಯ ನಾನು ಮಾತಾಡ್ತೀನಿ. ನಾನು ನಿಜವಾಗ್ಲೂ ನೀನು ಏನಾರು ಅನ್ಕೋ, ಸರಿಯಾಗಿದ್ರೆ ಸರಿ, ಸರಿ ತಪ್ಪ ನಾನು ನಿಜಕ್ಕೂ ಇಷ್ಟಪಡೋಕ್ಕಿಲ್ಲ ನಾನು.
ನೀನು ಏನಾರು ಅನ್ಕಕ ನಮಗೂ ಅಷ್ಟೇ ಕನಕ, ನಿಜವಾಗ್ಲೂ ಸರಿಯಾಗಿದ್ರೆ ಏನೋ ಸರಿ, ಸರಿ ತಪ್ಪು ನಮಗೂ ಇಷ್ಟ ಆಯ್ಕಿಲ್ಲ ನಮಗೆ.
ಆ ಮುಂಡೆಯಿಂದ ನನ್ನ ಗಂಡ ಸತ್ತ ಯತ್ನೆ ಮಾಡಿ ಮಾಡಿ ನೋಡು, ಇನ್ನೂ ಬಿಟ್ಟಿಲ್ವಲ್ಲ ಅವಳು ಸಣ್ಣ ಬುದ್ಧಿಯ.
ಆದ್ರೂ ಅವ್ರದ್ದೇ ಬಾಯಿ ಜಾಸ್ತಿ ಅಲ್ಲಕ್ಕ, ಏನು ಬಾಯ ಹೊಸಿ ಮಾಡಾಳ. ಅಯ್ಯೋ ನೋಡ್ದನಲ್ಲವ, ಏನು ಘಮ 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 ಅನ್ನೋದು ಸಾರು ಏನೋ ಬೇಯಿಸ್ತಿದ್ಲೇನೋ, ಏನೋ ಬತ್ತೀನಿ ಮಾಡು ಅಂತ ಹೇಳಿದ್ನೇನೋ, ಏನು ಮಾಡ್ತಾ ಕುಂತಿದ್ಲು.
ಮಾಡ್ಸ್ಕೊಂಡು ತಿನ್ಲಾಕವ ಸರಿಯಾಗದೆ ಅವನಿಗೂ ಇವಳಿಗೂ ಲೋಪರ್ ಮುಂಡ್ಯಾರು.
ಅಯ್ಯೋ ನಮಗೆ ಹಾಕ್ಬೇಕು ಬಿಡಕ್ಕ ಕಂಡವ್ರ ಮನೆ ಸುದ್ದಿ. ಅಯ್ಯೋ ನಾನು ಯಾರ ಸುದ್ದಿ ಮಾತಾಡಕ್ಕೆ ಕಣೋ ಎದ್ರಕ್ಕೆ ಹಂಗನ್ಗಿನ್ಬಿಟ್ಟು ಕನಕ.
ಆನೆ ಕನಕ್ ಹೋಗಾನೆ ಆ ಸುದ್ದಿ ಕಟ್ಕೊಂಡು ನನಗೇನು, ಯಾವಳು ಏನಾರು ಮಾಡ್ಕೊಳ್ಳೇಳು, ನಾನು ತಲೆಗೆಡ್ಸ್ಕೊಳಕಿಲ್ಲ.
ಸರಿ ಕನಕ, ಬರ್ತೀನಿ.
ಕೂತ್ಕವ ಕೂತ್ಕೋ, ಕಾಪಿನಾರು ಕುಡಿವೆ.
ಇಲ್ಲ ಬರ್ತೀನಿ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.